ಚಲಿಸುತ್ತಿರುವ ರೈಲಿನಲ್ಲಿ ರಕ್ತ ವಾಂತಿ ಮಾಡಿಕೊಂಡು ಅಸ್ವಸ್ಥ ಸ್ಥಿತಿಯಲ್ಲಿದ್ದ ಪ್ರಯಾಣಿಕನನ್ನು ಇಂದ್ರಾಳಿಯ ರೈಲು ನಿಲ್ದಾಣದಲ್ಲಿ ರಕ್ಷಿಸಿರುವ ಘಟನೆ ರವಿವಾರ ರಾತ್ರಿ ನಡೆದಿದೆ. ರೈಲ್ವೆ ವೈದ್ಯಾಧಿಕಾರಿ ಡಾಕ್ಟರ್ ಸ್ಟೀವನ್ ಜಾರ್ಜ್ ಪ್ರಯಾಣಿಕನಿಗೆ ಪ್ರಾಥಮಿಕ ಚಿಕಿತ್ಸೆ ನೀಡಿ ಸಮಾಜ ಸೇವಕ Nithyananda Volakadu ಅವರ ಮೂಲಕ ಹೆಚ್ಚಿನ ಚಿಕಿತ್ಸೆಗೆ ಅಜ್ಜರ್ಕಾಡುವಿನ ಜಿಲ್ಲಾಸ್ಪತ್ರೆಗೆ ದಾಖಲುಪಡಿಸುವ ವ್ಯವಸ್ಥೆಗೊಳಿಸಿದರು. ರೈಲ್ವೆ ಆರ್ಪಿಎಫ್ ಪೊಲೀಸರು ಸಹಕರಿಸಿದರು. ರಕ್ಷಿಸಲ್ಪಟ್ಟ ಪ್ರಯಾಣಿಕ ಅನಿಲ್ ಕೆ, 19 ವರ್ಷ, ಕೇರಳದಿಂದ ಪನ್ವೇಲಿಗೆ ಪ್ರಯಾಣಿಸುತ್ತಿದ್ದನೆಂದು ತಿಳಿದು ಬಂದಿದೆ.
नहीं नहीं, ऐसे उधर इसमें जाएगा।
चल सकता है, प्रॉब्लम नहीं।
चलेगा तो जल्दी जाएगा।
ಅಲ್ಲಿ ಏನೋ ಪ್ರಾಬ್ಲಮ್ ಇದ್ದಲ್ಲಿ
ಅಲ್ಲ, ಈಗ ಅದರ ಕೂತ್ಕೊಳ್ಳಿ ಸರ್, ಅಲ್ಲೇ ಕೂತ್ಕೊಳ್ಳಿ, ಅದು ರಗಳೆ ಆಗ್ತದೆ, ಮತ್ತೆ ಪ್ರಾಬ್ಲಮ್ ಆಗ್ತದೆ. ಬೆಟ್ಟ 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 ಬೆಟ್ಟ.
वो चल रहा है।
रुको भैया, रुको।
ठीक है, उसका बैग वगैरह आप भी जा रहे हैं साथ में? हाँ, ठीक है, जाइए। कौन सा गवर्नमेंट है, गवर्नमेंट। उसका S4 26 number seat है, अमित के ये नंबर है और PNR 4616969125।